ಎಲ್ಲ ಸಾರ್ವಜನಿಕರಿಗೆ, ಪತ್ರಕರ್ತರಿಗೆ, ಎಲ್ಲ ಜನರಿಗೂ ಕೂಡ ನಾನು ಅವರ ಶುಭಾಶಯಗಳನ್ನು ಜೊತೆಯಲ್ಲಿ ಅಂಜುಮನ್ನ ಅಧ್ಯಕ್ಷರಾದಂಥ ಜಮೀರ್ ಸಾಹೇಬ್ ಇದ್ದಾರೆ, ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು ಮತ್ತು ಉದಯ್ ಶಂಕರ್ ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಧು ಅವರಿದ್ದಾರೆ ಮತ್ತು ಕಾಂಗ್ರೆಸ್ನ ಮುಖಂಡರಂತ ಮುಸ್ತಫಾ ಸಾಹೇಬ್ ಇದ್ದಾರೆ, ನಮ್ಮ ಮುನ್ಸಿಪಲ್ನ ಅಧ್ಯಕ್ಷರ ಉಪಾಧ್ಯಕ್ಷರಾದಂಥ ಅಸ್ಲಂ ಸಾಹೇಬ್ ಇದ್ದಾರೆ, ಇದ್ದಾರೆ. ಸಾಕಷ್ಟು ಜನ ಮಸೀದಿಗಳ ಮುತುವಲ್ಲಿ ಸಾಹೇಬ್ರುಗಳೆಲ್ಲ ಬಂದಿದ್ದಾರೆ. ಪರ್ವೀಜ್ ಇದ್ದಾನೆ. ಪರ್ವೀಜ್ ಹೆಚ್ಚಿನ ಆಕ್ಟಿವ್ ಆಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು ಕುತ್ಕೊಳ್ಳೋಕೆ ಅವಕಾಶ ಇಲ್ಲ, ಎಲ್ರಿಗೂ ಕೂಡ ಈ ದಿನ ಬಹಳ ಪವಿತ್ರವಾದ ಮೊಹಮ್ಮದ್ ಪೈಗಂಬರ್ ಜನ್ಮದಿನ. ಜಗತ್ ಜಮೀರ್ ಸಾಹೇಬ್ ಇದ್ದಾರೆ, ಬ್ಲಾಕ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರಿದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಪ್ರಸಾದ್ ಬಾಬು ಮತ್ತು ಉದಯ್ ಶಂಕರ್ ಇದ್ದಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಮಧು ಅವರಿದ್ದಾರೆ ಮತ್ತು ಕಾಂಗ್ರೆಸ್ನ ಮುಖಂಡರಾದಂತ ಮುಸ್ತಫಾ ಸಾಹೇಬ್ ಇದ್ದಾರೆ, ನಮ್ಮ ಮುನ್ಸಿಪಲ್ನ ಅಧ್ಯಕ್ಷರಾದ ಉಪಾಧ್ಯಕ್ಷರಾದಂತ ಅಸ್ಲಂ ಸಾಹೇಬ್ ಇದ್ದಾರೆ, ಅಂಜುಮನ್ನ ಅಧ್ಯಕ್ಷರ ಸೆಕ್ರೆಟರಿಗಳಾದಂತ ಸೈಫುಲ್ಲಾ ಅವರಿದ್ದಾರೆ ಮತ್ತು ಎಲ್ಲ ಮುಖಂಡರು, ಮುಸ್ತಫಾ ಹೇಳಿದ್ರು, ಮತ್ತು ಎಲ್ಲ ಮುಖಂಡರಿದ್ದಾರೆ. ಸಾಕಷ್ಟು ಜನ ಮಸೀದಿಗಳ ಮುತುವಲ್ಲಿ ಸಾಹೇಬ್ರುಗಳೆಲ್ಲ ಬಂದಿದ್ದಾರೆ. ಪರ್ವೀಜ್ ಇದ್ದಾನೆ. ಪರ್ವೀಜ್ ಹೆಚ್ಚಿನ ಆಕ್ಟಿವ್ ಆಗಿ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು ಕುಂತ್ಕೊಳ್ಳೋಕೆ ಅವಕಾಶ ಇಲ್ಲ, ಎಲ್ರಿಗೂ ಕೂಡ ಈ ಈದ್ ಮಿಲಾದನ್ನ ಶುಭಾಶಯಗಳನ್ನ ನಾನು ತಿಳಿಸ್ತೇನೆ. ಈ ದಿನ ಬಹಳ ಪವಿತ್ರವಾದ ಮೊಹಮ್ಮದ್ ಪೈಗಂಬರ್ ಜನ್ಮದಿನ. ಜಗತ್ತಿನ ಅತಿ ದೊಡ್ಡ ಸಮಾಜ ಕ್ರಿಶ್ಚಿಯನ್ಸ್ ಬಿಟ್ರೆ ಈ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಮಾಜ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಗುರು ದೇವರು ಅಲ್ಲಾ ಅವರ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲ ಕೂಡ ಕೆಲಸ ಮಾಡ್ತೇವೆ. ಮೊಟ್ಟ ಮೊದಲನೇದಾಗಿ ಇಡೀ ಸಮುದಾಯಕ್ಕೆ ನಾನು ಈದ್ ಮಿಲಾದ್ ಮುಬಾರಕ್ ಅನ್ನು ತಿಳಿಸ್ತೇನೆ. ಜೊತೆಗೆ ನಾವೆಲ್ಲ ಕೂಡ ಅವರ ಇತಿಹಾಸ ಸಾಕಷ್ಟು ಜನಕ್ಕೆ ಗೊತ್ತಿದೆ.
ಅವರ ತಂದೆ ಅಬ್ದುಲ್ಲಾ ಅವರು ಒಂದು ಕಡೆ ಯುದ್ಧದಲ್ಲಿ ತೀರ್ಕೊಳ್ತಾರೆ. ಅವರ ತಂದೆ ತೀರ್ಕೊಳ್ತಾರೆ. ಅಬ್ದುಲ್ಲಾ ಅವರ ದೊಡ್ಡಪ್ಪ ಅವರು ಅವರನ್ನು ಸಾಕಿ ಒಂದು ವ್ಯಾಪಾರಕ್ಕಾಗಿ ಒಂದು ಸ್ಥಳಕ್ಕೆ ಹೋಗ್ತಾರೆ, ಬಿಸಿಲು ಮರಳುಗಾಡು. ಅಬ್ದುಲ್ಲಾ ಅವರ ದೊಡ್ಡಪ್ಪ ಅವ್ರ ಜೊತೆಯಲ್ಲಿ ಒಂಟೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ, ಆ ಬಿಸಿಲು ಗಾಡಲ್ಲಿ ರಾತ್ರಿ ಚಂದ್ರನ ಇದ್ದಾಗ ಯಾವ ರೀತಿ ತಂಪಿರ್ತದೆ, ಆ ರೀತಿ.